ನಮಸ್ಕಾರ. HBS ಸುದ್ದಿ ಮಾಹಿತಿಗೆ ಸ್ವಾಗತ. ಬೆಂಗಳೂರಿನಲ್ಲಿ ವ್ಹೀಲಿಂಗ್ ಹುಚ್ಚಾಟ.ಎರಡು ಸ್ಕೂಟರ್ಗಳನ್ನು ಫ್ಲೈ ಓವರ್ನಿಂದ ಕೆಳಗೆಸೆದ ದಾರಿಹೋಕರು. ಅನೇಕ ನೆಟಿಜನ್ಗಳು ದಾರಿಹೋಕರರ ಕ್ರಮವನ್ನು ಶ್ಲಾಘಿಸುತ್ತಿದ್ದಾರೆ ಮತ್ತು ಪೊಲೀಸರು ತಮ್ಮ ಅಂತಹ ಸ್ಟಂಟ್ಗಳಲ್ಲಿ ತೊಡಗಿರುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಜನನಿಬಿಡ ರಸ್ತೆಯಲ್ಲಿ ಅಪಾಯಕಾರಿ ವೀಲಿಂಗ್ ಸಾಹಸ ಮಾಡುತ್ತಿದ್ದ ಇಬ್ಬರನ್ನು ನೋಡಿ ಆಕ್ರೋಶಗೊಂಡ ಇತರ ವಾಹನ ಸವಾರರು ಅವರನ್ನು ಹಿಡಿದು ಅವರ ಎರಡು ಸ್ಕೂಟರ್ಗಳನ್ನು ನೆಲಮಂಗಲ ಮೇಲ್ಸೇತುವೆಯಿಂದ ಕೆಳಗೆ ಎಸೆದ ಘಟನೆ ಗುರುವಾರ ನಡೆದಿದೆ. ಅನೇಕ ನೆಟಿಜನ್ಗಳು ದಾರಿಹೋಕರರ ಕ್ರಮವನ್ನು ಶ್ಲಾಘಿಸುತ್ತಿದ್ದಾರೆ ಮತ್ತು ಪೊಲೀಸರು ತಮ್ಮ ಅಂತಹ ಸ್ಟಂಟ್ಗಳಲ್ಲಿ ತೊಡಗಿರುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ರೋಡ್ ಜಾಮ್ ಕದಲ್ಕ ನಿಮ್ ಪಾಡಿಗೆ ನಿಮ್ ಹೋಗಿ ಕದಕ ಹರಾಮ್ ಖೋರಿನೇ.
ವೀಲಿಂಗ್ ಮಾಡಿ ಆ ಗಾಡಿ ಬಿದ್ದವ್ರೆ, ಅಲ್ಲಿ ಗಾಡಿ ನಿಂತೈತೆ.
Road jam.